ಎಲ್ರಿಗೂ ನಮಸ್ಕಾರ, ನಾನು Harshitha. Welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಗೃಹಲಕ್ಷ್ಮಿ ಯೋಜನಾ ಇಪ್ಪತ್ತೆರಡನೇ ಕಂತಿನ ಹಣ ಗೌರಿ ಗಣೇಶ ಹಬ್ಬಕ್ಕೆ ಬಿಡುಗಡೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇನೆ ತಿಳಿಸಿದ್ರು. ಸೊ ಇವತ್ತು ಗೌರಿ ಹಬ್ಬ ಆಗಿರೋದ್ರಿಂದ ಇವತ್ತೇನಾದರೂ ಸಂಜೆ ಅಷ್ಟರಲ್ಲಿ ಹಣ ಜಮಾ ಪ್ರಾರಂಭ ಆಗುತ್ತಾ? ಬಿಡುಗಡೆ ಆದರೆ ಮೊದಲನೇ ಹಂತದಲ್ಲಿ ಯಾವ್ಯಾವ ಜಿಲ್ಲೆಗಳಿಗೆ ಬರ್ಬೋದು, ಎಷ್ಟು ಗಂಟೆಗೆ ಬಿಡುಗಡೆ ಆಗಬಹುದು ಅಂತ ಹೇಳ್ಬಿಟ್ಟು ಇದ್ರ ಬಗ್ಗೆ ಏನಾದರೂ ಲೇಟೆಸ್ಟಾಗಿ ಅಪ್ಡೇಟ್ ಬಂದಿದೆಯಾ ಏನು ಅಂತ ಹೇಳ್ಬಿಟ್ಟು ಸಂಪೂರ್ಣವಾದಂಥ ಮಾಹಿತಿನ ಈ ಒಂದು ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಆ್ಯಂಡ್ ಇಷ್ಟೇ ಅಲ್ಲ, ಇಪ್ಪತ್ತೊಂದನೇ ಕಂತಿನ ಹಣಕ್ಕೆ ಸಂಬಂಧಪಟ್ಟಂತೆಯೂ ತುಂಬ ಜನ ಕಮೆಂಟ್ ಮಾಡ್ತಾ ಇದ್ದಾರೆ. ಬಿಡುಗಡೆ ಆಗಿ ಇಷ್ಟು ದಿನ ಆಯಿತು, ನಮ್ಗೆ ಇನ್ನೂ ಇಪ್ಪತ್ತೊಂದನೇ ಕಂತಿನ ಹಣ ಬರಲಿಲ್ವಲ್ಲ, ಇಪ್ಪತ್ತನೇ ಕಂತಿನ ಹಣ ತುಂಬ ಬೇಗ ಬಂದಿತ್ತು, ಬಟ್ ಇಪ್ಪತ್ತೊಂದು ಇನ್ನೂ ಬಂದಿಲ್ಲ, ಯಾಕೆ ಬಂದಿಲ್ಲ, ಯಾವಾಗ ಬರುತ್ತೆ, ಅದ್ರ ಬಗ್ಗೆ ತಿಳಿಸ್ಕೊಡಿ ಅಂತ ಹೇಳ್ಬಿಟ್ಟು ತುಂಬ ಜನ ಕಮೆಂಟ್ ಮಾಡ್ತಾ ಇದ್ದಾರೆ. ಸೊ ಇಪ್ಪತ್ತೊಂದು ಬಿಡುಗಡೆ ಆದಾಗಿಂದ ಇಲ್ಲಿವರೆಗೂ ಎಷ್ಟು ಜನ ಫಲಾನುಭವಿಗಳಿಗೆ ಆಲ್ರೆಡಿ ಜಮಾ ಆಗಿದೆ, ಇನ್ನೂ ಎಷ್ಟು ಜನಕ್ಕೆ ಇಪ್ಪತ್ತೊಂದನೇ ಕಂತಿನ ಹಣ ಬರಬೇಕು, ಯಾಕೆ ಲೇಟ್ ಆಗ್ತಾ ಇದೆ ಬರುವಂಥ ಪ್ರೋಸೆಸ್ಸು ಅಂತ ಹೇಳ್ಬಿಟ್ಟು ಖಂಡಿತವಾಗ್ಲೂ ಈ ಒಂದು ವಿಡಿಯೋದಲ್ಲಿ ಇಪ್ಪತ್ತೊಂದು ಇಪ್ಪತ್ತೆರಡರ ಬಗ್ಗೆ ಸಂಪೂರ್ಣವಾದಂಥ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಹಾಗೆ ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಹೊಸ್ದಾಗಿ ಏನಾದರೂ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಅಂತಂದರೆ ಪ್ಲೀಸ್ Harshitha ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮೊದಲನೇದಾಗಿ ಇಪ್ಪತ್ತೊಂದನೇ ಕಂತಿನ ಹಣಕ್ಕೆ ಸಂಬಂಧಪಟ್ಟ ವಿಷಯದ ಬಗ್ಗೆ ತಿಳ್ಕೊಂಡ್ಬಿಡೋಣ. ಇಪ್ಪತ್ತೊಂದನೇ ಕಂತಿನ ಹಣ ಇನ್ನೂ ಬಂದಿಲ್ಲ ಅಂತ ಹೇಳ್ಬಿಟ್ಟು ತುಂಬ ಜನ ಕಮೆಂಟ್ ಮಾಡ್ತಾ ಇದ್ದಾರೆ. ಇನ್ನೂ ಕೂಡ ಒಂದು ಏಯ್ಟಿ ಪರ್ಸೆಂಟಷ್ಟು ಜನಗಳಿಗೆ ಮಾತ್ರನೇ ಇಪ್ಪತ್ತೊಂದನೇ ಕಂತಿನ ಹಣ ಜಮಾ ಆಗಿರುವಂಥದ್ದು. ಇನ್ನು ಇಪ್ಪತ್ತು ಪರ್ಸೆಂಟಷ್ಟು ಜನಗಳಿಗೆ ಇಪ್ಪತ್ತೊಂದನೇ ಕಂತಿನ ಹಣ ಬರಬೇಕು, ಖಂಡಿತವಾಗ್ಲೂ ಬರುತ್ತೆ, ನಾವು ವೆಯ್ಟ್ ಮಾಡಬೇಕಾಗುತ್ತೆ. ಇಲ್ಲಿ ಗೃಹಲಕ್ಷ್ಮಿ ಯೋಜನಾ ಹಣ ಬರುವಂಥ ಪ್ರೋಸೆಸ್ಸು ದಿನೇ ದಿನೇ ತುಂಬಾ ಸ್ಲೋ ಆಗ್ತಾ ಇದೆ. ಮೊದಲು ಈ ರೀತಿ ಆಗ್ತಾ ಇರಲಿಲ್ಲ. ಬಿಡುಗಡೆ ಆಗಿ ಒಂದು ಮೂರು ನಾಲ್ಕು ದಿನದಷ್ಟರಲ್ಲಿ ಒಂದು ಏಯ್ಟಿ ಪರ್ಸೆಂಟಷ್ಟು ಜನಗಳಿಗೆ ಹಣ ಬಂದ್ಬಿಡ್ತಿತ್ತು. ಬಟ್ ಇವಾಗ ತುಂಬ ಸ್ಲೋ ಇರೋದ್ರಿಂದ ಪ್ರತಿದಿನವೂ ಕೂಡ ಒಂದು ಒಂದೊಂದು ದಿನ ಐವತ್ತು ಸಾವಿರ ಜನಕ್ಕೆ, ಒಂದು ಲಕ್ಷ ಜನಕ್ಕೆ, ಎರಡು ಲಕ್ಷ ಜನಕ್ಕೆ ಈ ರೀತಿಯಾಗಿ ಬರ್ತಾ ಇದೆ. ಇಲ್ಲಿ ಗೃಹಲಕ್ಷ್ಮಿ ಯೋಜನೆ ಹಣ ಪಡೆಯುವವರ ಸಂಖ್ಯೆ ಒಂದು ಕೋಟಿ ಇಪ್ಪತ್ತೈದು ಲಕ್ಷ ಜನ ಇರೋದು. ಅದರಲ್ಲಿ ಒಂದು ದಿನಕ್ಕೆ ಐವತ್ತು ಸಾವಿರ, ಒಂದು ದಿನಕ್ಕೆ ಒಂದು ಲಕ್ಷ ಅಂತಂದರೆ ಎಲ್ರಿಗೂ ಆಕೋಷ್ಟರಲ್ಲಿ ತುಂಬಾ ಟೈಮನ್ನು ತಗೊಳುತ್ತೆ. ಸೊ ಹಾಗಾಗಿ ಪ್ರೋಸೆಸ್ಸು ಸ್ಲೋ ಇರೋದ್ರಿಂದ ಬರೋವರೆಗೂ ಕೂಡ ನಾವು ವೆಯ್ಟ್ ಮಾಡಬೇಕಾಗುತ್ತೆ. ಇನ್ನು ಕೆಲವೊಂದಿಷ್ಟು ಜನಕ್ಕೆ ಏನಾಗಿದೆ ಅಂತಂದರೆ ಒಂದು ಐದಾರು ಕಂತಿಂದ ಹಣನೇ ಬಂದಿಲ್ಲ ನೋಡಿ. ಅಂಥವ್ರು ಏನು ಮಾಡಬೇಕು ಅಂತಂದರೆ ಇವಾಗ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದನೇ ತಿಳಿಸಿರುವಂಥದ್ದು, ನಿಮ್ಮ ಹತ್ತಿರದಲ್ಲಿ ಅಂಗನವಾಡಿ ಕೇಂದ್ರ ಇರುತ್ತೆ, ಅಲ್ಲಿ ಹೋಗಿ ನಿಮ್ಮ ಅಪ್ಲಿಕೇಶನ್ನ ತೊಗೊಂಡೋಗಿ ನೀವು ಅಲ್ಲಿ ವಿಚಾರಿಸ್ಬೇಕಂತೆ, ಯಾಕೆ ಹಣ ಬರ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಅವರು ತಿಳಿಸ್ಕೊಡ್ತಾರೆ, ಎಲ್ಲ ಚೆಕ್ ಮಾಡಿ ಮತ್ತು ಹಣ ಬರೋ ರೀತಿಯೂ ಕೂಡ ಮಾಡಿಕೊಡ್ತಾರೆ, ನಿಮ್ಗೆ ಏನೂ ತೊಂದರೆ ಇಲ್ಲ ಅಂತಂದರೆ. ಇಲ್ಲಿ ಕೆಲವೊಂದಿಷ್ಟು ಜನದ್ದು G S T payer, tax payer ಅವ್ರದ್ದೆಲ್ಲ ಅಪ್ಲಿಕೇಶನ್ ರಿಜೆಕ್ಟ್ ಆಗಿದೆ. ಅದನ್ನು ಸರ್ಕಾರದಿಂದನೇ ಮಾಡಿರುವಂಥದ್ದು. ನಿಮಗೆ ಗೊತ್ತಿರುತ್ತಲ್ವ ಯಾರ್ಯಾರು ಜಿ ಎಸ್ ಟಿ ಪೇ ಮಾಡ್ತಾ ಇದ್ದೀರಾ, ಟ್ಯಾಕ್ಸ್ ಪೇ ಮಾಡ್ತಾ ಇದ್ದೀರಾ ಅಂತ ಹೇಳ್ಬಿಟ್ಟು ಅವರಿಗೆಲ್ಲ ಹಣ ಬಂದಿಲ್ಲ ಅಂತಂದರೆ ನೀವು ವಿಚಾರ್ಸೋಕೆ ಹೋಗೋದು ವೇಸ್ಟ್ ಅನ್ಕೊತೀನಿ. ಯಾಕಂತಂದರೆ ವಿಚಾರಿಸಿದ್ರು ಕೂಡ ಅಲ್ಲೇ ಶೋ ಆಗಿಬಿಡುತ್ತೆ. ಸೊ ಹಂಗಾಗಿ ನೀವು ಜಿ ಎಸ್ ಟಿ ಪೇ ಮಾಡ್ತಾ ಇಲ್ಲ, ಟ್ಯಾಕ್ಸ್ ಪೇ ಮಾಡ್ತಾ ಇಲ್ಲ ಅಂದರೂ ಕೂಡ ನಿಮ್ಗೆ ಹಣ ಬರ್ತಾ ಇಲ್ಲ ಅಂತಂದರೆ ಆದಷ್ಟು ಬೇಗ ಹೋಗಿ ನಿಮ್ಮ ಹತ್ರದಲ್ಲಿ ಅಂಗನವಾಡಿ ಕೇಂದ್ರಕ್ಕೆ ಭೇಟಿ ನೀಡಿ, ಅಥವಾ ನಿಮ್ಮ ಏರಿಯಾಗಳಲ್ಲಿ ಆಶಾ ಕಾರ್ಯಕರ್ತೆಯರು ಇರ್ತಾರೆ ನೋಡಿ, ಅವ್ರನ್ನಾದರೂ ಕೂಡ ಭೇಟಿ ಮಾಡಿ, ಅಥವಾ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಆಫೀಸ್ ಇರುತ್ತಲ್ವ ಅಲ್ಲಾದರೂ ಹೋಗಿ ವಿಚಾರಿಸಿ, ಅಥವಾ ನೀವು ಅಪ್ಲಿಕೇಶನ್ ಎಲ್ಲಿ ಹಾಕಿದ್ರಿ ಅಲ್ವಾ ಕರ್ನಾಟಕವನ್ನು ಬೆಂಗಳೂರು ಒಂದು ಗ್ರಾಮ ಒನ್ಗಳಿಗೆ, ಅಲ್ಲೂ ಹೋಗಿ ಕೂಡ ವಿಚಾರಣೆ ಮಾಡಿ ನಿಮಗೆ ಯಾಕೆ ಹಣ ಬರ್ತಾ ಇಲ್ಲ, ನೆಕ್ಸ್ಟ್ ಬರೋಗೆ ಬರೋ ಥರ ಯಾವ ರೀತಿ ಪ್ರೋಸೆಸ್ನ ಮಾಡಬೇಕು ಅಂತ ಹೇಳ್ಬಿಟ್ಟು ಕಂಪ್ಲೀಟಾಗಿ ತಿಳ್ಕೊಡ್ತಾರೆ. ಆ ರೀತಿ ಮಾಡಿ, ಓಕೆನಾ. ಬಂದಿಲ್ಲ ನಾಲ್ಕೈದು ಕಂತು ಬಂದಿಲ್ಲ ಅನ್ನೋರು ಈ ರೀತಿಯಾಗಿ ಮಾಡಿ. ನಿಮ್ಗೆ ಇಪ್ಪತ್ತೊಂದನೇ ಕನ್ ಇಪ್ಪತ್ತನೇ ಕಂತಿನ ಹಣದವರೆಗೂ ಬಂದಿದೆ, ಇಪ್ಪತ್ತೊಂದು ಮಾತ್ರನೇ ಬಂದಿಲ್ಲ ಅಂದರೆ ಖಂಡಿತವಾಗ್ಲೂ ವೆಯ್ಟ್ ಮಾಡಿ, ಬರುತ್ತೆ. ಬರೋದಕ್ಕೆ ಇನ್ನೂ ಕೂಡ ಟೈಮ್ ಇದೆ, ಯಾಕಂತಂದರೆ ಇನ್ನೂ ಒಂದು ಟ್ವೆಂಟಿ ಪರ್ಸೆಂಟ್ ಅಷ್ಟು ಜನಗಳಿಗೆ ಹಣ ಬರಬೇಕಲ್ವ. ಸೊ ಪ್ರೋಸೆಸ್ಸು ಸ್ಲೋ ಇರೋದ್ರಿಂದ ಯಾವಾಗ ಬೇಕಿದ್ರೂ ಕೂಡ ಬರ್ಬೋದು, ಓಕೆನಾ. ವೆಯ್ಟ್ ಮಾಡಿ, ಖಂಡಿತವಾಗ್ಲೂ ಬರುತ್ತೆ. ಇದಿಷ್ಟು ಗೃಹಲಕ್ಷ್ಮಿ ಯೋಜನಾ ಇಪ್ಪತ್ತೊಂದನೇ ಕಂತಿನ ಹಣಕ್ಕೆ ಸಂಬಂಧಪಟ್ಟ ವಿಷಯದ ಬಗ್ಗೆ ಆಯಿತು. ಇನ್ನು ಇಪ್ಪತ್ತೆರಡನೇ ಕಂತಿನ ಹಣಕ್ಕೆ ಸಂಬಂಧಪಟ್ಟಂತೆ ತುಂಬ ಜನ ಕಮೆಂಟ್ ಮಾಡ್ತಾ ಇದ್ದಾರೆ. ಯಾರೆಲ್ಲ ಇಪ್ಪತ್ತೊಂದನ್ನ ಪಡ್ಕೊಂಡಿದ್ದಾರೆ ಅವರು ಇಪ್ಪತ್ತೆರಡು ಗೌರಿ ಗಣೇಶ ಹಬ್ಬಕ್ಕೆ ಬರುತ್ತೆ ಅಂದ್ರಲ್ಲ, ಇವತ್ತೇನಾದರೂ ಬರುತ್ತಾ? ಇವತ್ತು ಗೌರಿ ಹಬ್ಬ ಅಲ್ವಾ, ಇವತ್ತೇನಾದರೂ ಸಂಜೆ ಅಷ್ಟರಲ್ಲಿ ಬಿಡುಗಡೆ ಆಗುತ್ತಾ? ಎಷ್ಟು ಗಂಟೆಗೆ ಬಿಡುಗಡೆ ಆಗ್ಬೋದು? ಮೊದಲನೇ ಹಂತದಲ್ಲಿ ಯಾವ್ಯಾವ ಜಿಲ್ಲೆಗಳಿಗೆ ಬರ್ಬೋದು ಅಂತ ಹೇಳ್ಬಿಟ್ಟು ತುಂಬ ಜನ ಕಮೆಂಟ್ ಮಾಡ್ತಾ ಇದ್ದಾರೆ. ಹಾಗೆ ಕೆಲವೊಂದಿಷ್ಟು ಯೂಟ್ಯೂಬ್ ಚಾನಲ್ಗಳಲ್ಲೂ ತಿಳಿಸ್ತಾ ಇದ್ದಾರೆ, ಆಲ್ರೆಡಿ ಬಿಡುಗಡೆನೇ ಆಗೋಗಿದೆ, ಇವತ್ತು ಇಷ್ಟು ಜಿಲ್ಲೆ ಬರು ಬಂದಿದೆ, ನಾಳೆ ಇಷ್ಟು ಜಿಲ್ಲೆಗೆ ಬರುತ್ತೆ, ಇಪ್ಪತ್ತೊಂದು ಕಂತು ಮಾತ್ರ ಅಲ್ಲ, ಇಪ್ಪತ್ತೆರಡು ಇಪ್ಪತ್ತ್ಮೂರು ಸಾರಿ ಇಪ್ಪತ್ತ್ಮೂರು ಮಾ ಇಪ್ಪತ್ತೆರಡು ಮಾತ್ರ ಅಲ್ಲ ಬರ್ತಾ ಇದೆ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇರುವಂಥದ್ದು. ಅವ್ರು ಇಪ್ಪತ್ತೆರಡು ಇಪ್ಪತ್ತ್ಮೂರು ಒಟ್ಟೊಟ್ಟಿಗೆ ನಾಲ್ಕು ಸಾವಿರ ಬರ್ತಾ ಇದೆ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಖಂಡಿತವಾಗ್ಲೂ ಅದೆಲ್ಲ ಫೇಕು. ಇನ್ನೂ ಕೂಡ ಹಣ ಇಪ್ಪತ್ತೆರಡನೇ ಕಂತಿನ ಹಣ ಬಿಡುಗಡೆ ಆಗಿಲ್ಲ. ಇಲ್ಲಿ ಕೂಡ ಒಂದು ಒಂದು ಕಂತು ಕೊಡೋದಕ್ಕೆ ಇವ್ರು ಇಷ್ಟಿಷ್ಟು ಆಟ ಆಡಿಸಿ ಕೊಡ್ತಾ ಇದ್ದಾರೆ ಅಂತಂದರೆ ಎರಡೆರಡು ಕಂತನೇ ಇವ್ರು ಒಟ್ಟೊಟ್ಟಿಗೆ ಖಂಡಿತವಾಗ್ಲೂ ಕೊಡ್ತಾರಾ? ಅದು ನಂಬುವಂಥ ಮಾತಾ? ಖಂಡಿತವಾಗ್ಲೂ ಇಲ್ಲ ಅಲ್ವಾ. ಈ ತಿಂಗಳಲ್ಲಿ ಕೆಲವೊಂದಿಷ್ಟು ಜನಕ್ಕೆ ಬಂದಿದೆ ನಾಲ್ಕು ನಾಲ್ಕು ಸಾವಿರ. ಯಾರಿಗೆಲ್ಲ ಇಪ್ಪತ್ತು ಬಂದಿರಲಿಲ್ಲ ನೋಡಿ, ಅವ್ರಿಗೆ ಇಪ್ಪತ್ತು ಇಪ್ಪತ್ತೊಂದು ಎರಡು ಒಟ್ಟಿಗೆ ಕೂಡ ಬಂದಿದೆ. ಏನಾದರೂ ಇವತ್ತೇ ಇಪ್ಪತ್ತೆರಡು ಬಿಡುಗಡೆ ಆಯಿತು ಅಂತಂದರೆ ಕೆಲವೊಂದಿಷ್ಟು ಜನಕ್ಕೆ ಈ ತಿಂಗಳಲ್ಲಿ ನಾಲ್ಕು ಸಾವಿರ ಸಿಗುತ್ತೆ. ಇಪ್ಪತ್ತೊಂದು ಇದೇ ತಿಂಗಳಲ್ಲಿ ಬಿಡುಗಡೆ ಆಗಿರೋದ್ರಿಂದ ಇಪ್ಪತ್ತೊಂದು ಇಪ್ಪತ್ತೆರಡು ಒಟ್ಟಿಗೆ ನಾಲ್ಕು ಸಾವಿರ ಕೂಡ ಆಗುತ್ತೆ. ಈ ರೀತಿ ಲೆಕ್ಕ ಹಾಕೊಂಡ್ರೆ ಆ ನಾಲ್ಕು ಸಾವಿರ ಅಂತ ಲೆಕ್ಕ ಸಿಗುತ್ತೆ. ಬಟ್ ಒಂದೇ ಸಾರಿ ಇಪ್ಪತ್ತೆರಡು ಇಪ್ಪತ್ತ್ಮೂರನ್ನ ಬಿಡುಗಡೆ ಮಾಡ್ತಾರೆ ಅಂತಂದರೆ ಖಂಡಿತವಾಗ್ಲೂ ಅದೆಲ್ಲ ಸುಳ್ಳು, ಅದೆಲ್ಲ ಫೇಕ್ ನ್ಯೂಸ್ ಅಂತಲೇ ಹೇಳ್ಬೋದು. ಇನ್ನೂ ಇದುವರೆಗೂ ಇಪ್ಪತ್ತೆರಡನೇ ಕಂತಿನ ಹಣ ಬಂದಿಲ್ಲ. ಗೌರಿ ಗಣೇಶ ಹಬ್ಬಕ್ಕೆ ಬಿಡುಗಡೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮೇ ತಿಳಿಸಿದ್ರು. ಇದು ಹಬ್ಬ ಎರಡು ದಿನ ಇದೆ ಅಲ್ವಾ, ಇವತ್ತು ಗೌರಿ ಹಬ್ಬ, ನಾಳೆ ಗಣೇಶ ಹಬ್ಬ, ಎರಡು ದಿನದಲ್ಲಿ ಯಾವಾಗ ಬೇಕಿದ್ರೂ ಕೂಡ ಬಿಡುಗಡೆ ಆಗ್ಬೋದು. ಇವತ್ತೇನಾದರೂ ಆಗಲಿಲ್ಲ ಅಂತಂದರೆ ಹಂಡ್ರೆಡ್ ಪರ್ಸೆಂಟ್ ನಾಳೆ ಅಂತೂ ಆಗುವಂಥ ಚಾನ್ಸಸ್ ಇದೆ, ಆಲ್ಮೋಸ್ಟ್ ಆಗೇ ಆಗುತ್ತೆ. ಯಾಕಂತಂದರೆ ತುಂಬ ಪೆಂಡಿಂಗ್ ಇರೋದ್ರಿಂದ ಹಣಗಳು ಬಿಡುಗಡೆ ಮಾಡೇ ಮಾಡ್ತಾರೆ. ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಕೂಡ ಪತ್ರಿಕಾಗೋಷ್ಠಿನೂ ಕೂಡ ಮಾಡಿದರು ರೀಸೆಂಟಾಗಿ, ಗೌರಿ ಗಣೇಶ ಹಬ್ಬಕ್ಕೆ ಒಂದು ಕಂತನ್ನ ಬಿಡುಗಡೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು. ಬಟ್ ಇಲ್ಲಿ ಇನ್ನೊಂದು ಟ್ವಿಸ್ಟ್ ಏನಪ್ಪ ಅಂತಂದರೆ ನಮ್ಮ ನಿಮ್ಮೆಲ್ಲರ ಪ್ರಕಾರ ಬರಬೇಕಾಗಿರುವಂಥದ್ದು ಇಪ್ಪತ್ತೆರಡನೇ ಕಂತಿನ ಹಣ, ಬಟ್ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಪ್ರಕಾರ ಇಪ್ಪತ್ನಾಲ್ಕನೇ ಕಂತಿನ ಹಣ ಬರಬೇಕು. ನೋಡೋಣ ಮತ್ತೆ ನೆಕ್ಸ್ಟು ಕಂತು ಬಿಡುಗಡೆ ಮಾಡುವಾಗ ಏನು ಸ್ಟೇಟ್ಮೆಂಟ್ನ ಕೊಡ್ತಾರೆ ಅಂತ ಹೇಳ್ಬಿಟ್ಟು ಇವರು ಮತ್ತೆ ಆಗಸ್ಟ್ ಆಗ ಆಗಸ್ಟ್ ತಿಂಗಳದ್ದು ಮಾತ್ರನೇ ಕೊಡಬೇಕು ಅಂತ ಏನಾದರೂ ಇವ್ರು ಹೇಳಿದರು ಅಂತಂದರೆ ಖಂಡಿತವಾಗ್ಲೂ ಇವರು ಎರಡು ತಿಂಗಳದನ್ನ ಕೊಡಲ್ಲ, ಯಾಮಾರಿಸಿದ್ರು ಜನಗಳನ್ನಾಗೆ ಅಂತಲೇ ತಿಳ್ಕೊಬೇಕಾಗುತ್ತೆ. ಇಲ್ಲ ಅದು ಅಷ್ಟರೊಳಗೆ ಏನಾದರೂ ಅವ್ರು ತಿಳ್ಕೊಂಡು ಇದೇ ರೀತಿ ಮಿಸ್ಟೇಕ್ ಆಗಿದೆ ನಮ್ಮ ಕಡೆಯಿಂದನೇ, ಇನ್ನು ನಿಮಗೆ ಮೂರು ಕಂತನ್ನು ಕೊಡಬೇಕು ಕೊಡ್ತೀನಿ ಅಂತ ಏನಾದರೂ ಮತ್ತೆ ಸ್ಟೇಟ್ಮೆಂಟನ್ನು ಕೊಡ್ತಾರೆ, ಕಾಯ್ದು ನೋಡಬೇಕಾಗುತ್ತೆ, ಓಕೆನಾ. ನಾ ಹೇಳ್ದಂಗೆ ಗೌರಿ ಹಬ್ಬ ಇವತ್ತು, ನಾಳೆ ಗಣೇಶ ಹಬ್ಬ ಇರೋದ್ರಿಂದ ಬಹುಶಃ ನಾಳೆ ಬಿಡುಗಡೆ ಮಾಡ್ಬೋದು ಇಪ್ಪತ್ತೆರಡನೇ ಕಂತಿನ ಹಣನ. ನಿಮ್ಮ ಬಿಡುಗಡೆ ಆದ್ರೂ ಕೂಡ ಒಂದು ಮಧ್ಯಾಹ್ನ ಒಂದು ಎರಡು ಗಂಟೆ ನಂತರ ಬರುತ್ತೆ. ಆಲ್ಮೋಸ್ಟ್ ಒಂದು ನಾಲ್ಕೈದು ಕಂತುಗಳನ್ನ ಹಬ್ಬಗಳಲ್ಲೇ ಬಿಡುಗಡೆ ಮಾಡ್ತಾ ಇರೋದ್ರಿಂದ ಮಧ್ಯಾಹ್ನದ ಮೇಲೇ ಅವರು ಹಣಗಳನ್ನ ಬಿಡುಗಡೆ ಮಾಡ್ತಾ ಇರೋಂಥದ್ದು. ಸೊ ಹಂಗಾಗಿ ಒಂದು ಎರಡು ಗಂಟೆ, ಮೂರು ಗಂಟೆ, ನಾಲ್ಕು ಗಂಟೆ ನಂತರ ಪ್ರಾರಂಭ ಆಗ್ಬೋದು ಜಮಾ ಆಗೋದಕ್ಕೆ, ಅಥವಾ ಬೆಳಗ್ಗೆ ಆದರೂ ಕೂಡ ಆಗ್ಬೋದು. ಇನ್ ಕೇಸ್ ಬೆಳಗ್ಗೆ ಆಗಲಿಲ್ಲ ಅಂತಂದರೆ ಮಧ್ಯಾಹ್ನದವರೆಗೂ ವೆಯ್ಟ್ ಮಾಡಿ ನೋಡೋಣ. ಮತ್ತು ಇಲ್ಲಿ ಇನ್ನೊಂದು ಏನಪ್ಪ ಅಂತಂದರೆ, ಬಿಡುಗಡೆ ಆಗಿದ್ದ ದಿನ ಮೊದಲನೇ ಹಂತದಲ್ಲಿ ಎಲ್ಲ ಜಿಲ್ಲೆಗಳಿಗೂ ಕೂಡ ಬರೋದಿಲ್ಲ, ಹಂತ ಹಂತವಾಗಿ ಬಿಡುಗಡೆ ಮಾಡ್ತಾ ಇರೋದ್ರಿಂದ ಇವರು ಹಣನ ಮೊದಲನೇ ಹಂತದಲ್ಲಿ ಒಂದು ಐದಾರು ಜಿಲ್ಲೆಗೆ ಬರ್ಬೋದು, ಎರಡನೇ ಹಂತದಲ್ಲಿ ಒಂದು ಹತ್ತು ಹದಿನೈದು ಜಿಲ್ಲೆಗೆ, ಮೂರನೇ ಹಂತದಲ್ಲಿ ಎಷ್ಟು ಜಿಲ್ಲೆಗಳು ಉಳಿದಿರುತ್ತೆ ಅಷ್ಟು ಜಿಲ್ಲೆಗಳಿಗೂ ಕೂಡ ಮೂರನೇ ಹಂತದಲ್ಲಿ ಬಿಡುಗಡೆ ಮಾಡ್ತಾರೆ. ಸೊ ಇವಾಗ ಮೊದಲೆಲ್ಲ ಏನಾಗ್ತಿತ್ತು ಅಂತಂದರೆ ಬಿಡುಗಡೆ ಫಸ್ಟ್ ದಿನನೇ ಎಲ್ಲ ಜಿಲ್ಲೆಗಳಿಗೂ ಕೂಡ ಹಣ ಜಮಾ ಆಗ್ತಿತ್ತು. ಎಲ್ಲ ಫಲಾನುಭವಿಗಳಿಗೂ ಕೂಡ ಹಣ ಬರಲಿಲ್ಲ ಅಂತಂದರೆ ಅಟ್ಲೀಸ್ಟ್ ಎಲ್ಲ ಜಿಲ್ಲೆಗಳಿಗಾದ್ರು ಕೂಡ ಜಮಾ ಪ್ರಾರಂಭ ಆಗ್ತಿತ್ತು. ಆವಾಗ ಪ್ರೋಸೆಸ್ಸು ಸ್ವಲ್ಪ ಸ್ಪೀಡ್ ಆಗ್ತಿತ್ತು. ಇವಾಗ ಇವರು ಮೊದಲನೇ ಹಂತದಲ್ಲಿ ಒಂದು ಹತ್ತು ಒಂದು ನಾಲ್ಕೈದು ಜಿಲ್ಲೆಗೆ, ಎರಡನೇ ಹಂತದಲ್ಲಿ ಒಂದು ಹತ್ತು ಜಿಲ್ಲೆಗೆ, ಈ ರೀತಿ ಸ್ಲೋ ಆಗಿ ಮಾಡ್ತಿರೋದ್ರಿಂದ ಹಣ ಜಮಾ ಆಗೋದಕ್ಕೂ ಕೂಡ ತುಂಬಾ ಟೈಮ್ ತಗೋತಾ ಇದೆ. ಸೊ ಹಂಗಾಗಿ ನಾಳೆ ಏನಾದರೂ ಬಿಡುಗಡೆ ಆಯಿತು ಅಂದರೂ ಕೂಡ ಮೊದಲನೇ ಹಂತದಲ್ಲಿ ಆಲ್ಮೋಸ್ಟ್ ಬೆಂಗಳೂರಿಗೆ ಫಸ್ಟ್ ಪ್ರಿಫರೆನ್ಸ್ನ ಕೊಡ್ತಾ ಇದ್ದಾರೆ ಒಂದು ನಾಲ್ಕೈದು ಕಂತಿಂದ. ಹಾಗಾಗಿ ಬೆಂಗಳೂರು ಒಂದನ್ನೇ ಎಕ್ಸ್ಪೆಕ್ಟೇಷನ್ ಮಾಡ್ಬೋದು. ನಾಳೆ ಬಂದರೂ ಕೂಡ Bengaluru north, south, east, west, Bengaluru ಸುತ್ತಮುತ್ತ ಬರ್ಬೋದು ಅಷ್ಟೇ. ಇನ್ನು ಎರಡನೇ ಹಂತದಲ್ಲಿ ಬಿಡುಗಡೆ ಆಗಬೇಕು ಅಂತಂದರೆ ಇನ್ನೊಂದು ಎರಡು ಮೂರು ದಿನ ಆಗಬೇಕು. ಮೊದಲನೇ ಹಂತದಲ್ಲಿ ಬಿಡುಗಡೆ ಆಗಿ ಒಂದು ಮೂರು ನಾಲ್ಕು ದಿನ ಆಯಿತು ಅಂತಂದರೆ ಎರಡನೇ ಹಂತದಲ್ಲಿ ಬಿಡುಗಡೆ ಮಾಡ್ತಾರಲ್ವ, ಆವಾಗ ಇನ್ನೊಂದಿಷ್ಟು ಜಿಲ್ಲೆಗಳಿಗೆ ಪ್ರಾರಂಭ ಆಗುತ್ತೆ. ಇನ್ನು ಅದೊಂದು ವಾರ ಆದಮೇಲೆ ಮತ್ತೆ ಮೂರನೇ ಹಂತದಲ್ಲಿ ಕಂಪ್ಲೀಟಾಗಿ ಎಲ್ಲ ಜಿಲ್ಲೆಗಳಿಗೂ ಕೂಡ ಜಮಾ ಪ್ರಾರಂಭ ಆಗುತ್ತೆ. ಸೊ ಈ ರೀತಿಯಾಗಿ ಆಗುತ್ತೆ. ಇವಾಗ ನಾಳೆ ಬಿಡುಗಡೆ ಆದ್ರೂ ಕೂಡ ಎಲ್ಲ ಜಿಲ್ಲೆಗಳಿಗೂ ಕೂಡ ಬರಲ್ಲ, ಹಾಗೆ ಎಲ್ಲ ಫಲಾನುಭವಿಗಳಿಗೂ ಕೂಡ ಹಣ ಜಮಾ ಆಗೋದಿಲ್ಲ. ಸೊ ಇವಾಗ ಇವತ್ತವರೆಗೂ ಸದ್ಯಕ್ಕೆ ಇಲ್ಲಿವರೆಗೂ ಕೂಡ ಇಪ್ಪತ್ತೆರಡನೇ ಕಂತಿನ ಹಣ ಬಿಡುಗಡೆ ಆಗಿಲ್ಲ. ಇನ್ ಕೇಸ್ ಆಯಿತು ಮತ್ತು ಸಂಜೆ ಅಷ್ಟರಲ್ಲಿ ಏನಾದರೂ ಆಯಿತು ಅಂದರೂ ಕೂಡ ನಾನು ಮತ್ತೆ ಕನ್ಫರ್ಮ್ ಮಾಡಿ ವಿತ್ ಪ್ರೂಫ್ ಸಮೇತ ನಿಮಗೆ ವಿಡಿಯೋ ಮಾಡಿ ತಿಳಿಸ್ಕೊಡ್ತೀನಿ. ಅಥವಾ ನಾಳೆ ಏನಾದರೂ ಬಿಡುಗಡೆ ಆಯಿತು ಅಂತಂದರೆ ನಾಳೆನೂ ಕೂಡ ಪ್ರೂಫ್ ಸಮೇತ ನಿಮಗೆ ಎಷ್ಟು ಗಂಟೆಗೆ ಬಿಡುಗಡೆ ಆಯಿತು, ಯಾವ ಜಿಲ್ಲೆಗಳಿಗೆ ಬಿಡುಗಡೆ ಆಗಿದೆ ಅಂತ ಹೇಳ್ಬಿಟ್ಟು ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ, ಓಕೆನಾ. ಇದುವರೆಗೂ ಕೂಡ ಇನ್ನೂ ಬಿಡುಗಡೆ ಆಗಿಲ್ಲ. ಕೆಲವೊಂದಿಷ್ಟು ಯೂಟ್ಯೂಬ್ ಚಾನಲ್ಗಳಲ್ಲಿ ಫೇಕ್ ಫೇಕ್ ಎಲ್ಲ ಹೇಳ್ತಾ ಇದ್ದಾರೆ, ಅದನ್ನು ಯಾರು ಕೂಡ ನಂಬೋದಕ್ಕೆ ಹೋಗಬೇಡಿ. ಬಿಡುಗಡೆ ಆಯಿತು ಅಂದರೆ ಹಂಡ್ರೆಡ್ ಪರ್ಸೆಂಟ್ ಇಮಿಡಿಯೇಟಾಗಿ ತಿಳಿಸ್ಕೊಡ್ತೀನಿ, ಓಕೆನಾ. ತುಂಬ ಜನ ಕಾಯ್ತಾ ಇದ್ದಾರೆ, ಇವತ್ತು ಬರುತ್ತೆ ಅಂತ ಹೇಳಿದ್ರಲ್ಲ, ಇವತ್ತು ಯಾವಾಗ ಬರುತ್ತಾ, ಬೆಳಗ್ಗೆ ಬರುತ್ತಾ, ಸಂಜೆ ಬರುತ್ತಾ ಅಂತ ಹೇಳ್ಬಿಟ್ಟು. ಹಾಗೆ ಕೆಲವೊಂದಿಷ್ಟು ಜನ ಬೇಗ ಕೊಟ್ಟರೆ ನಮಗೆ ಹಬ್ಬಕ್ಕೆ ಹೆಲ್ಪ್ ಆಗ್ತಾಯಿತ್ತು, ನಮ್ಗೆ ಈ ಹಣ ತುಂಬ ಕಷ್ಟಕ್ಕೆಲ್ಲ ಹೆಲ್ಪ್ ಆಗ್ತಾಯಿದೆ, ಬೇಗ ಕೊಡಬೇಕಾಗಿತ್ತು, ಸೊ ಈ ರೀತಿ ಎಲ್ಲ ಕಮೆಂಟ್ ಮಾಡ್ತಾ ಇದ್ದಾರೆ. ಹೌದು, ಕೊಡೋದೇ ಕೊಡ್ತಾರಂತೆ, ಹಬ್ಬಕ್ಕಿಂತ ಮುಂಚೆ ಕೊಟ್ಟರೆ ಫಲಾನುಭವಿಗಳಿಗೆ ತುಂಬ ಖುಷಿ ಆಗುತ್ತೆ. ಬಟ್ ಇವ್ರು ಲೇಟ್ ಮಾಡಿ ಕೊಡೋದ್ರಿಂದ ಜನಗಳಿಗೆ ಬೇಜಾರು ಹಾಗೆ ಇರುತ್ತೆ. ಬರುತ್ತೆ ಅನ್ನೋದೊಂದು ಕಡೆ ಖುಷಿ ಇದ್ರೂ ಕೂಡ ಬೇಜಾರು ಹಾಗೆ ಇದ್ದೇ ಇರುತ್ತೆ. ಬಟ್ ಏನೂ ಮಾಡೋಕ್ಕಾಗಲ್ಲ, ಅವ್ರು ಕೊಟ್ಟಾಗಲೇ ನಾವು ತೊಗೋಬೇಕಾಗುತ್ತೆ. ಮತ್ತೆ ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ, ಅಲ್ಲಿವರೆಗೂ ಕಾಯ್ತಾ ಇರಿ. Thank you for watching.